ಎಲ್ಲರಿಗೂ ನಮಸ್ಕಾರ ಗೆಳೆಯರೆ, ನಾನು ನಿಮ್ಮ ಪ್ರೀತಿಯ ಗೀತಾ ಬಸವರಾಜು. ನಾನು ಈ ದಿನ ನಿಮಗೆ ತಿಳ್ಸಕ್ ಹೊರಟಿರ್ತಕ್ಕಂತಹ ವಿಷಯ ಕ್ಷಮೆ ಮತ್ತು ಕೃತಜ್ಞತೆ. ಎರಡೇ ಎರಡು ಪದಗಳು, ಎಷ್ಟು ಸಿಂಪಲ್ ಅನ್ಸುತ್ತೆ ಕೇಳೋದಕ್ಕೆ, ಆದ್ರೆ ಇದರಲ್ಲಿ ತುಂಬಾ ಶಕ್ತಿ ಅಡಗಿದೆ. ಯಾಕೆ ಇಷ್ಟು ಶಕ್ತಿ ಈ ಪದಗಳಲ್ಲಿ ಅಡಗಿದೆ ಅಂತಂದ್ರೆ, ನಮ್ಮ ಜೀವನದ ಪ್ರತಿ ಕ್ಷಣದಲ್ಲೂ ಈ ಕ್ಷಮೆ ಕೃತಜ್ಞತೆಯಿಂದ ಎಷ್ಟೋ ಜನರ ಜೀವನ ಬದಲಾಗಿದೆ ಅಂಡ್ ನಮ್ಮ ಲೈಫಲ್ಲೂ ಕೂಡ ಬದಲಾಗತ್ತೆ. ಯಾಕೆ ಕ್ಷಮೆ ಮತ್ತು ಕೃತಜ್ಞತೆ ಅಷ್ಟೊಂದು ಇಂಪಾರ್ಟೆಂಟ್ ನೋಡೋಣ ಬನ್ನಿ. ಕ್ಷಮೆ ಅಂದ ತಕ್ಷಣ ನಾವೇನ್ ಅನ್ಕೋತೀವಿ? ಕ್ಷಮಿಸ್ಬೇಕು, ಕ್ಷಮಾಗುಣ ನಾವೆಲ್ಲರೂ ಕೇಳಿರ್ತೀವಿ. ಕ್ಷಮಾಗುಣ ಹೆಚ್ಚಾಗಿರ್ತಕ್ಕಂಥದ್ದು ಸ್ತ್ರೀಯರಲ್ಲಿ. ಯಾಕೆ ಕ್ಷಮೆಯನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು? ಈಗ ನನಗೆ ಯಾವುದೋ ಒಂದು ಘಟನೆಯಿಂದ ತುಂಬಾ ನನ್ನ ಮನಸ್ಸಿಗೆ ಬೇಸರ ತಂದಿದೆ. ಬೇಸರ ತಂದಾಗ ಏನಾಗುತ್ತೆ, ಅದು ನನ್ನ ಮನಸ್ಸಿನ ಮೇಲೆ ಅತಿಯಾದ ಪ್ರಭಾವವನ್ನ ಬೀರೋದಕ್ಕೆ ಪ್ರಾರಂಭ ಮಾಡುತ್ತೆ. ಯಾವಾಗ ಮನಸ್ಸಿಗೆ ಎಫೆಕ್ಟ್ ಆಗುತ್ತೆ, ಆಗ ನನ್ನ ಫಿಸಿಕಲ್ ಬಾಡಿಗೆ ಅದು ಎಫೆಕ್ಟ್ ಆಗುತ್ತೆ. ಅಂದ್ರೆ ನಾವು ಯಾವುದನ್ನ ಮನಸ್ಸಿನಲ್ಲಿ ಕೊರಗೋದಕ್ಕೆ ಪ್ರಾರಂಭ ಮಾಡ್ತೀವಿ, ನನ್ನ ದೇಹದ ಆರೋಗ್ಯ ಹದಗೆಡುತ್ತಾ ಬರುತ್ತೆ. ಸೊ ನಾವ್ ಏನನ್ನೇ ಆಗ್ಲಿ ಕ್ಷಮಿಸೋದ್ರಿಂದ ಮನಸ್ಸು ಸರಿ ಹೋಗುತ್ತೆ. ಆ ಮನಸ್ಸು ಸರಿ ಹೋದಾಗ ನಮ್ಮ ಆರೋಗ್ಯ ತಂತಾನಾಗೆ ಚೆನ್ನಾಗಿರುತ್ತೆ. ಇವಾಗ ಫಾರ್ ಎಕ್ಸಾಂಪಲ್ ತಗೊಂಡಾಗ ಒಂದು ಯಾವುದೋ ಒಂದು ಘಟನೆ ನಡೆದಿರುತ್ತೆ ನಿಮ್ಮ ಜೀವನದಲ್ಲಿ, ಅಥವಾ ನಿಮ್ಮ ಗೆಳೆಯರ ಜೀವನದಲ್ಲಿ, ಇಲ್ಲ ನಿಮ್ಮ ವರ್ಕಿಂಗ್ ಪ್ಲೇಸ್ ಅಲ್ಲಿ ಆಗಿರ್ಬೋದು, ನಿಮ್ಮ ಫ್ರೆಂಡ್ಸ್ ಹತ್ರ ಆಗಿರ್ಬೋದು. ಒಂದು ಇನ್ಸಿಡೆಂಟ್ ನಡೆದಿದೆ ಅಂತಂದ್ರೆ ನಿಮ್ಗೇನಾಗುತ್ತೆ, ಅದು ಇವತ್ತು ತಲೆಯಲ್ಲಿ ಕೊರಿತಾ ಇರುತ್ತೆ, ಇನ್ನು ಟೂ ಡೇಸ್ ಆದ್ಮೇಲೂ ಕೊರಿತಾನೆ ಇರುತ್ತೆ, ಇನ್ನು ಒನ್ ಮಂತ್ ಆಗ್ಲಿ, ಎಷ್ಟೋ ವರ್ಷಗಳಾದ್ರೂ ಅದು ನಮ್ಮ ಮೆಮೊರಿಯಲ್ಲಿ ಸ್ಟೋರೇಜ್ ಆಗಿದೆ ಅಂತಂದ್ರೆ ಖಂಡಿತ ಅದರಿಂದ ಕೆಮಿಕಲ್ ಇಂಬ್ಯಾಲೆನ್ಸ್ ಆಗಿ ನಮ್ಮ ಆರೋಗ್ಯ ಕೆಡೋದು ಖಂಡಿತ. ಸೊ ನಾವ್ ಏನ್ ಮಾಡ್ಬೇಕಂತಂದ್ರೆ, ಮೊದ್ಲಿಗೆ ಕ್ಷಮೆ ಬಗ್ಗೆ ಹೇಳ್ತಿರೋದು ನಾನು. ಕ್ಷಮೆಯನ್ನ ಕೊಡೋದ್ರನ್ನ ಅಭ್ಯಾಸ ಮಾಡ್ಬೇಕು. ಕ್ಷಮೆ ಕೊಡೋದು ಅಂದ್ರೆ ಹೇಗೆ ಅಂದ್ರೆ, ಈಗ ನನ್ನನ್ನ ಫಾರ್ ಎಕ್ಸಾಂಪಲ್ ನನ್ನನ್ನ ಯಾರೋ ಒಬ್ರು ನನ್ ತಪ್ಪಿಲ್ಲ ಅಂದ್ರೂ ಸಹ ನಿಂದಿಸ್ತಾ ಇದ್ದಾರೆ, ನಿಂದೆ ತಪ್ಪು, ನೀನ್ ಅಲ್ಲಿ ಸರಿಯಾಗಿ ಮಾಡಿಲ್ಲ ಕೆಲ್ಸ ಅಂತ ನಿಂದಿಸ್ತಾ ಇದ್ದಾರೆ ಅಂತಂದ್ರೆ ನಿನಗೆ ಅದರಿಂದ ಕೊರಗ್ತಾ ಇರುತ್ತೆ ಖಂಡಿತ, ಅದು ಸತ್ಯ. ಮನುಷ್ಯ ಅಂದ್ಮೇಲೆ ಈ ಕೊರಗು ಅನ್ನೋದು ಅಥವಾ ಸಹಿಸ್ಕೊಳಕ್ ಆಗದೆ ಇರ್ತಕ್ಕಂಥದ್ದೆಲ್ಲ ನಡೆಯುತ್ತೆ ಜೀವನದಲ್ಲಿ. ಸೊ ಅವಾಗ ಏನ್ ಮಾಡ್ಬೇಕು, ಮನೆಯಲ್ಲಿ ಒಂದ್ ಬಂದು ಒಂದು ಟೂ ಅವರ್ಸ್ ಆದ್ಮೇಲೆ ಅಥವಾ ಅವತ್ತಿನ ರಾತ್ರಿ, ಇಲ್ಲಾಂದ್ರೆ ಮಾರನೇ ದಿನ ಏನ್ ಮಾಡ್ಬೇಕು, ವಿಶಾನ್ ವಿಶ್ರಾಂತ ಸ್ಥಿತಿಯಲ್ಲಿ ಕುತ್ಕೊಂಡು ಅವರನ್ನ ಮನಸ್ಸಿನಲ್ಲಿ ಆ ವ್ಯಕ್ತಿಯನ್ನ ನೋಡ್ತಾ ಅವರನ್ನ ಕ್ಷಮಿಸ್ಬಿಡಿ.
ಅವ್ರು ತಪ್ಪು ಮಾಡಿದ್ದಾರೆ ಅಂತ ನಿಮಗ್ ಗೊತ್ತು, ಯೂನಿವರ್ಸ್ಗೆ ಗೊತ್ತು, ನಿಮ್ ತಪ್ಪಿಲ್ಲ ಅಂತಾನೂ ಗೊತ್ತು. ಆದ್ರೆ ಯಾಕೆ ಈ ಮನಸ್ಸಿನಲ್ಲಿ ಕ್ಷಮೆಯನ್ನ ಕೇಳೋದನ್ನ ಅಭ್ಯಾಸ ಮಾಡ್ಕೋಬೇಕಂತಂದ್ರೆ, ಯಾವಾಗ ನಾವು ಮಾನಸಿಕವಾಗಿ ಕ್ಷಮಿಸ್ತೀವೋ ಆಗ ಮನಸ್ಸಿನಲ್ಲಿ ಏನೂ ಆಲೋಚನೆಗಳಿರೋದಿಲ್ಲ. ನಾವು ಮಾನಸಿಕವಾಗಿ ಕ್ಷಮಿಸಿಲ್ಲ ಅಂತಂದ್ರೆ ಅಲ್ಲಿ ನಮ್ಮ ದೇಹದ ಮೇಲೆ ಪ್ರಭಾವ ಸ್ಟಾರ್ಟ್ ಆಗುತ್ತೆ. ಲಿಟಲ್ ಬಿಟ್ ಸ್ಟಾರ್ಟ್ ಆಗುತ್ತೆ ಫಸ್ಟ್, ಆನಂತರ ಅದೇ ದೊಡ್ಡದಾಗ್ತಾ ಆಗ್ತಾ ಆಗ್ತಾ ಜಾಸ್ತಿ ಆಗುತ್ತೆ. ಸೊ ನಾವು ಮನ್ಸಲ್ಲಿ ಕ್ಷಮೆಯನ್ನ ಯಾಚಿಸ್ಬೇಕು. ನಾನು ಆ ವ್ಯಕ್ತಿಯನ್ನ ಸಂಪೂರ್ಣವಾಗಿ ಕ್ಷಮಿಸ್ತಾ ಇದ್ದೀನಿ, ಕ್ಷಮಿಸ್ತಿದ್ದೀನಿ ಅಂತ ಒಂದ್ ತ್ರೀ ಟೈಮ್ಸ್. ಹಾಗೆ ಇನ್ನೊಂದ್ ರೀತಿ ಕ್ಷಮೆ ಅಂತಂದ್ರೆ, ಫಾರ್ ಎಕ್ಸಾಂಪಲ್ ಇವಾಗ ನಿಮ್ಮಿಂದಾನೇ ತಪ್ಪಾಗಿರುತ್ತೆ, ಆ ನಿಮ್ದೇ ತಪ್ಪಿದೆ, ಆದ್ರೂ ಕೂಡ ನೀವೇನೋ ಚರ್ಚೆ ಮಾಡ್ಬಿಟ್ಟಿರ್ತೀರಾ, ಏನೋ ಒಂದು ಬೈದ್ಬಿಟ್ಟಿರ್ತೀರಾ, ನಿಮ್ಗೆ ಅದ್ರಿಂದಾನೂ ಹರ್ಟ್ ಆಗ್ತಾ ಇದೆ, ಆಗ್ಲೂ ಕೂಡ ನಿಮ್ಗೆ ನಿಮ್ಮ ಶರೀರದ ಮೇಲೆ ಪ್ರಭಾವ ಬೀರುತ್ತೆ. ಸೊ ನೀವೇನ್ ಮಾಡ್ಬೇಕು, ಆಗ್ಲೂ ಸಹ ನಿಮ್ಮ ಮಾತುಗಳನ್ನೆಲ್ಲ ಒಂದ್ಸಲ ನೆನಪಿಸ್ಕೊಂಡು I am sorry, I am sorry, ನನ್ನನ್ನ ಕ್ಷಮಿಸ್ಬಿಡಿ, ನನ್ ತಪ್ಪಾಯ್ತು ಅಂತ ಒಂದ್ ಎರಡ್ ಮೂರ್ ಸಲ ಯೂನಿವರ್ಸ್ಗೆ ಒಪ್ಸಿದಾಗ, ಯೂನಿವರ್ಸ್ ಅಂದ್ರೆ ಬ್ರಹ್ಮಾಂಡ, ಬ್ರಹ್ಮಾಂಡಕ್ಕೆ ಒಪ್ಪಿಸಿದಾಗ ನಮ್ಮಲ್ಲಿ ಇರ್ತಕ್ಕಂಥ ನೆಗೆಟಿವಿಟಿ ಅನ್ನೋದು ಇಮಿಡಿಯೇಟ್ ರಿಲೀಸ್ ಆಗ್ಬಿಡುತ್ತೆ. ಸೊ ನಮ್ಮ ಮೈಂಡ್ ಅವಾಗ ರಿಲ್ಯಾಕ್ಸ್, ಕಾಮ್ ಆಗುತ್ತೆ. ಅದಕ್ಕೆ ನಮ್ಮ ಫಿಸಿಕಲ್ ಬಾಡಿ ಅವಾಗ ಹೆಲ್ದಿಯಾಗಿ ಹ್ಯಾಪಿ ಆಗಿರುತ್ತೆ. ಯಾವಾಗ ಇಲ್ಲಿ ಹ್ಯಾಪಿನೆಸ್ ಇರುತ್ತೆ ಆವಾಗ ಇಲ್ಲಿ ಹ್ಯಾಪಿನೆಸ್ ಆಟೋಮೆಟಿಕ್ ಆಗಿ ಕಾಣುತ್ತೆ. ಅದಕ್ಕೆ ಹೇಳ್ತೇವೆ face is the index index of the mind ಅಂತ ಅಲ್ವಾ? ಖಂಡಿತ ನಿಮ್ಮ ಫೇಸ್ ಅಲ್ಲಿ ಗೊತ್ತಾಗ್ಬಿಡುತ್ತೆ. ನಿಮ್ ಮೈಂಡ್ ಯಾವಾಗ ಚೆನ್ನಾಗಿರುತ್ತೆ ನಿಮ್ಮ ಫೇಸ್ ಅಲ್ಲಿ ಎದ್ದು ಕಾಣಿಸುತ್ತೆ. ನಿಮ್ ಮೈಂಡಲ್ಲಿ ಏನಾದ್ರು ಆಲೋಚನೆ ಇದ್ರೆ ಯಾಕೆ ಇವತ್ತು ಮುಖ ಡಲ್ ಆಗಿದೆ ಅಂತ ಯಾರಾದ್ರೂ ಕೇಳೇ ಕೇಳ್ತಾರೆ. ಸೊ ಅದನ್ನ ತೋರ್ಸ್ಕೊಳ್ಳೋದು ಬೇಡ, ಹಾಗೆ ಅದನ್ನ ಕ್ಯಾರಿ ಮಾಡೋದು ಕೂಡ ಬೇಡ. ಫಸ್ಟ್ ಒನ್ ಕ್ಷಮೆ ಆಯ್ತು. ಇನ್ನ ಸೆಕೆಂಡ್ ಒನ್ ಬಂದಾಗ ಗ್ರ್ಯಾಟಿಟ್ಯೂಡ್. ಗ್ರ್ಯಾಟಿಟ್ಯೂಡ್ ಅಂದ್ರೆ ಕೃತಜ್ಞತೆಗಳನ್ನ ಸಲ್ಲಿಸ್ಬೇಕು. ಯಾರಿಗೆ ಕೃತಜ್ಞತೆಗಳನ್ನ ಸಲ್ಲಿಸ್ಬೇಕು? ನಾವು ಈ ಕ್ಷಣದವರೆಗೂ ಇಷ್ಟು ಹ್ಯಾಪಿಯಾಗಿ, ನಾನು ಹುಟ್ಟದಾಗ್ಲಿಂದ ಈ ಕ್ಷಣದವರೆಗೂ ಇಷ್ಟು ಹ್ಯಾಪಿಯಾಗಿದ್ದೀನಿ ಅಂತಂದ್ರೆ ಇದಕ್ಕೆ ಯಾರೆಲ್ಲ ಕಾರಣಕರ್ತರಾಗಿರ್ತಾರೆ? ಅಪ್ಪ ಅಮ್ಮ ಆಗಿರ್ಬೋದು, ಸಿಸ್ಟರ್ಸ್ ಆಗಿರ್ಬೋದು, ಮತ್ತೆ ಬ್ರದರ್ಸ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಇನ್ನ ನಿಮ್ ಕೊಲೀಗ್ಸ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ಈ ಬ್ರಹ್ಮಾಂಡದಲ್ಲಿರ್ತಕ್ಕಂಥ ಒಂದು ಗಿಡ ಆಗಿರ್ಬೋದು, ಒಂದು ಮರ ಆಗಿರ್ಬೋದು, ಪ್ರಾಣಿ ಪಕ್ಷಿಗಳಾಗಿರ್ಬೋದು, ನಿನ್ ಹ್ಯಾಪಿನೆಸ್ಗೆ ಅದು ಕೂಡ ಕಾರಣ ಆಗುತ್ತೆ. ಕೇವಲ ಮನುಷ್ಯರು ಮಾತ್ರ ಅಲ್ಲ, ಒಂದು ಪ್ರಾಣಿ ನಿನ್ ಜೊತೆಯಲ್ಲಿದ್ದಾಗ ನಿಮ್ಗೆ ಹ್ಯಾಪಿ ಫೀಲ್ ಆಗುತ್ತಲ್ಲ, ಒಂದು ಮರದ ಪಕ್ಕ ಕೂತ್ಕೊಂಡಾಗ ನಮ್ಗೆ ಹ್ಯಾಪಿ ಫೀಲ್ ಆಗುತ್ತೆ. ಸಮುದ್ರದ ಬಳಿ ಇದ್ದಾಗ ಹ್ಯಾಪಿ ಫೀಲ್ ಆಗುತ್ತೆ. ಸೊ ಇದಕ್ಕೆಲ್ಲ ನಾವೇನ್ ಮಾಡ್ಬೇಕು? ಗ್ರ್ಯಾಟಿಟ್ಯೂಡ್ ಅನ್ನ ಅರ್ಪಿಸ್ಬೇಕು, ಅಂದ್ರೆ ಕೃತಜ್ಞತೆಗಳನ್ನ ಅರ್ಪಿಸ್ಬೇಕು. ನನಗೆ ಇಷ್ಟು ಒಳ್ಳೆ ಕೆಲಸ ಸಿಕ್ಕಿದೆ, thank you universe. ನಾನು ಇಷ್ಟು ಹ್ಯಾಪಿ ಆಗಿದ್ದೀನಿ, thank you universe. ನನ್ನ ಕುಟುಂಬವನ್ನ ಇಷ್ಟು ಚೆನ್ನಾಗಿಟ್ಟಿದ್ದೀರಾ, thank you universe. ನನಗೆ ಇಷ್ಟು ಒಳ್ಳೆ ತಂದೆ ತಾಯಿ, ಇಷ್ಟೊಂದು ಎಲ್ಲ ಅನ್ಕೊಂಡಿದ್ದೆಲ್ಲವನ್ನ ಸಕ್ಸಸ್ ಮಾಡ್ಕೊಳ್ಳೋಂಥ ಲೈಫ್ ಕೊಟ್ಟಿದ್ದೀರಾ, thank you universe. ಈ ತರ ಬೆಳಿಗ್ಗೆ ಎದ್ದಾಗಿಂದ ರಾತ್ರಿ ಮಲಗೋವರೆಗೂ ನಿಮ್ಗೆ ಏನೇನಕ್ಕೆ ಗ್ರ್ಯಾಟಿಟ್ಯೂಡ್ ಅರ್ಪಿಸ್ಬೇಕು ಅನ್ಸುತ್ತೆ, ಅದಕ್ಕೆ ಗ್ರ್ಯಾಟಿಟ್ಯೂಡ್ ಅನ್ನು ಅರ್ಪಿಸಿ, ಮನಸ್ಪೂರ್ವಕವಾಗಿ ಅರ್ಪಿಸಿ. ಆಗ ನಿಮ್ಗೆ ಯೂನಿವರ್ಸ್ ಡಬಲ್ ಕೊಡ್ತಾ ಬರುತ್ತೆ. ನಾವೇನ್ ಮಾಡ್ತೀವಿ, ಇರೋ ಹ್ಯಾಪಿನೆಸ್ನ ಬಿಟ್ಬಿಟ್ಟು ಇಲ್ಲದೆ ಇರೋದ್ರ ಕಡೆ ಗಮನ ಕೊಡ್ತಾ ಹೋಗ್ತೀವಿ ಲೈಫಲ್ಲಿ. ಬೇಡ, ಅದು ಖಂಡಿತ ರಾಂಗ್ ಮೆಥಡ್. ನಮ್ಗೆ ಎಷ್ಟಿದೆ ಅದನ್ನ ಹ್ಯಾಪಿಯಾಗಿ ಫೀಲ್ ಮಾಡ್ಬೇಕು ಪ್ರತಿ ಕ್ಷಣ, ಎದ್ದಾಗಿಂದ ಮಲಗೋವರೆಗೂ. ಈ ತರ ಯಾವಾಗ ಗ್ರ್ಯಾಟಿಟ್ಯೂಡ್ ಅನ್ನು ಪ್ರಾಕ್ಟೀಸ್ ಮಾಡ್ತಾ ಬರ್ತೀವಿ, ಯೂನಿವರ್ಸ್ಗೆ ಫೀಲ್ ಆಗುತ್ತೆ, ಓ ಇವ್ರು ಇದನ್ನ ಖುಷಿಯಿಂದ ಅಕ್ಸೆಪ್ಟ್ ಮಾಡ್ಕೋತಿದ್ದಾರೆ, ಇವ್ರಿಗೆ ಇದಿನ್ನೂ ಬೇಕು ಅಂತ ಇರೋದನ್ನ ಇರೋದನ್ನ ಡಬಲ್ ಮಾಡ್ತಾ ಹೋಗುತ್ತೆ. ಈಗ ನನ್ನ ಹತ್ರ ಇಷ್ಟ ಹಣ ಇದೆ, thank you universe, ಇನ್ನೂ ಡಬಲ್ ಆಗುತ್ತೆ ನಿಮ್ಮ ಮನಿ, ನಿಮ್ಮ ಹ್ಯಾಪಿನೆಸ್ ಇನ್ನೂ ಡಬಲ್ ಆಗುತ್ತೆ. ಸೊ ಪ್ರತಿಯೊಂದಕ್ಕೂ thanks ಹೇಳಿ, ಸಾರಿ ಹೇಳಿ, ಎರಡೇ ವರ್ಡಿಂದ ನಿಮ್ಮ ಲೈಫ್ ಖಂಡಿತವಾಗ್ಲೂ ಚೇಂಜ್ ಆಗೇ ಆಗುತ್ತೆ. ನನ್ನ ಲೈಫ್ ಚೇಂಜ್ ಆಗಿದೆ. ಸೊ ನಾನು ಇದನ್ನ ನಿಮ್ಮೆಲ್ರಿಗೂ ಶೇರ್ ಮಾಡ್ತಿದ್ದೀನಿ. Thank you. ಎಲ್ಲರೂ ತಪ್ಪದೆ thank you, ಸಾರಿ, ಎರಡೇ ವರ್ಡ್ಸ್, ಕ್ಷಮೆ ಆ್ಯಂಡ್ ಕೃತಜ್ಞತೆ. ಇದನ್ನ ಅಭ್ಯಾಸ ಮಾಡಿ. ನಿಮ್ಮ ಲೈಫಲ್ಲಿ ಏನಾದ್ರು ಚೇಂಜಸ್ ಆದರೆ ಅದನ್ನು ನನ್ನ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. Thank you, bye.